ಈ ಧಾರ್ಮಿಕ ವಿಷಯಗಳನ್ನು ನಿಮ್ಮ ಮಕ್ಕಳಿಗೆ ಅವಷ್ಯ ತಿಳಿಸಿ. ನಮ್ಮಲ್ಲಿ ನಾಲ್ಕು ವೇದಗಳಿವೆ: ಋಗ್ವೇದ, ಸಾಮವೇದ, ಅಥರ್ವವೇದ, ಯಜುರ್ವೇದ. ಒಟ್ಟು ಆರು ಗ್ರಂಥಗಳಿವೆ: ವೇದ, ಸಂಖ್ಯೆ, ನಿರುಕ್ತ, ವ್ಯಾಕರಣ, ಯೋಗ, ಪದ್ಯಗಳು. ನಮ್ಮಲ್ಲಿ ಏಳು ನದಿಗಳು: ಗಂಗಾ, ಯಮುನಾ, ಗೋದಾವರಿ, ಸರಸ್ವತಿ, ನರ್ಮದಾ, ಸಿಂಧು, ಕಾವೇರಿ. ನಮ್ಮಲ್ಲಿ 18 ಪುರಾಣಗಳು: ಮತ್ಸ್ಯಪುರಾಣ, ಮಾರ್ಕಾಂಡೇಯ ಪುರಾಣ, ಭವಿಷ್ಯ ಪುರಾಣ, ಭಗವತ್ ಪುರಾಣ, ಬ್ರಹ್ಮಾಂಡ ಪುರಾಣ, ಬ್ರಹ್ಮವೈವರ್ತ ಪುರಾಣ, ಬ್ರಹ್ಮಪುರಾಣ, ವಾಮನ ಪುರಾಣ, ವರಾಹ ಪುರಾಣ, ವಿಷ್ಣು ಪುರಾಣ, ವಾಯುಪುರಾಣ, ಅಗ್ನಿಪುರಾಣ, ನಾರದ ಪುರಾಣ, ಪದ್ಮಪುರಾಣ, ಲಿಂಗ ಪುರಾಣ, ಗರುಡ ಪುರಾಣ, ಕೂರ್ಮ ಪುರಾಣ. ಸ್ಕಂದ ಪುರಾಣ. ಪಂಚಾಮೃತ: ಹಾಲು, ಮೊಸರು, ತುಪ್ಪ, ಮಧು, ಸಕ್ಕರೆ. ಐದು ಅಂಶಗಳು: ಭೂಮಿ, ನೀರು, ವೇಗ, ವಾಯು, ಆಕಾಶ. ಮೂರು ಗುಣಗಳು: ಸತ್ವ, ರಜ್, ತಮ್. ಮೂರು ದೋಷಗಳು: ವಾತ, ಪಿತ್ತ, ಕೆಮ್ಮು. ಐದು ಅಂಶಗಳು: ಭೂಮಿ, ನೀರು, ವೇಗ, ವಾಯು, ಆಕಾಶ. ಮೂರು ಲೋಕಗಳು: ಆಕಾಶಲೋಕ, ಮೃತ್ಯುಲೋಕ, ಪಾತಾಳಲೋಕ. ಏಳು ಸಾಗರಗಳು: ಕ್ಷೀರಸಾಗರ, ದಧಿಸಾಗರ, ಘೃತಸಾಗರ. ಮೂರು ಲೋಕಗಳು: ಆಕಾಶಲೋಕ, ಮೃತ್ಯುಲೋಕ, ಪಾತಾಳಲೋಕ. ಏಳು ಸಾಗರಗಳು: ಕ್ಷೀರಸಾಗರ, ದಧಿಸಾಗರ, ಘೃತಸಾಗರ, ಮಥನಸಾಗರ. ಮಧುಸಾಗರ, ಮದಿರಸಾಗರ, ಉಪ್ಪು ಸಮುದ್ರ. ಏಳು ದ್ವೀಪಗಳು: ಜಂಬೂದ್ವೀಪ, ಪಾಲಾಕ್ಷದ್ವೀಪ, ಕುಶದ್ವೀಪ, ಪುಷ್ಕರದ್ವೀಪ, ಶಂಕರದ್ವೀಪ, ಕಂಚದ್ವೀಪ, ಶಾಲ್ಮಲಿ ದ್ವೀಪ. ಮೂರು ದೇವರುಗಳು: ಬ್ರಹ್ಮ, ವಿಷ್ಣು, ಮಹೇಶ್ವರ. ಮೂರು ಜೀವಿಗಳು: ಜಲಚರ, ನಭಚರ, ಸ್ಥಳಚರ. ನಾಲ್ಕು ವರ್ಣ: ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ನಾಲ್ಕು ಫಲಗಳು, ಪುರುಷಾರ್ಥಗಳು: ಧರ್ಮ, ಅರ್ಥ, ಕಾಮ, ಮೋಕ್ಷ. ನಾಲ್ಕು ಶತ್ರುಗಳು: ಕಾಮ, ಕ್ರೋಧ, ಮೋಹ, ಲೋಭ. ನಾಲ್ಕು ಆಶ್ರಮಗಳು: ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ. ಅಷ್ಟಧಾತು: ಚಿನ್ನ, ಬೆಳ್ಳಿ, ಗುಡಾರ, ಕಬ್ಬಿಣ, ಸೀಸು, ಕಂಚು, ಪಿತ್ತಲ, ರಂಗು. ಪಂಚದೇವ: ಬ್ರಹ್ಮ, ವಿಷ್ಣು, ಮಹೇಶ್ವರ, ಗಣೇಶ, ಸೂರ್ಯ. 14 ರತ್ನಗಳು: ಅಮೃತ, ಐರಾವತ ಆನೆ, ಕಲ್ಪವೃಕ್ಷ, ಕೌಸ್ತುಭಮಣಿ, ಉಚ್ಚೈಶ್ರವ ಅಶ್ವ, ಪಾಂಚಜನ್ಯ ಶಂಖ, ಚಂದ್ರ, ಬಿಲ್ಲು. ಕಾಮಧೇನು, ಧನ್ವಂತರಿ, ರಂಭಾ ಅಪ್ಸರೆ, ಲಕ್ಷ್ಮಿ, ವಾರುಣಿ, ವೃಷಭ. ನವಭಕ್ತಿ: ಶ್ರವಣ, ಕೀರ್ತನ, ಸ್ಮರಣೆ, ಅಡಿಬಳಕೆ, ಅರ್ಚನೆ, ವಂದನಾರ್ಪಣೆ, ಸ್ನೇಹ, ದಾಸ್ಯ. ಆತ್ಮಾವಲೋಕನ.
14 ಭುವನ, ತಳ, ಅಟಲ, ವಿತಲ, ಸುತಲ, ಪ್ರತಾಪ, ಪ್ರಪಾತ, ಪಾತಾಳ, ಭೂಮಿ, ಭೂಲೋಕ, ಸ್ವರ್ಗ, ಮೃತ್ಯುಲೋಕ, ಯಮಲೋಕ, ವರುಣಲೋಕ, ಸತ್ಯಲೋಕ, ಬ್ರಹ್ಮಲೋಕ. ಇದೆಲ್ಲವನ್ನೂ ನಮ್ಮ ಮುಂದಿನ ಪೀಳಿಗೆಗೆ ತಿಳಿಸಿ. ಜೈ ಸನಾತನ ಧರ್ಮ. ಒಂದು ಸಣ್ಣ ಕತೆ. ಸರಳ ಭಕ್ತಿ. ಒಬ್ಬ ಸನ್ಯಾಸಿ ಇದ್ದ. ಅವನದು ಅಂತ ಒಂದು ಆಶ್ರಮವಾಗಲಿ, ಕುಟೀರವಾಗಲಿ, ಧರ್ಮಶಾಲೆಯಾಗಲಿ ಯಾವುದೂ ಇರಲಿಲ್ಲ. ಎಲ್ಲಿ ಹೋಗುತ್ತಿದ್ದನೋ ಅಲ್ಲಿಯೇ ವಸತಿ ಇರುತ್ತಿದ್ದ. ದೀಕ್ಷೆಯಲ್ಲಿ ಏನು ಸಿಗುತ್ತದೆಯೋ ಅದನ್ನೇ ದೇವರಿಗೆ ನೈವೇದ್ಯ ಮಾಡಿ ಪ್ರಸಾದ ಸ್ವೀಕರಿಸುತ್ತಿದ್ದ. ಬೃಂದಾವನದಲ್ಲಿ ಇಬ್ಬರು ಗೋಪಿಕೆ ಸ್ತ್ರೀಯರು ಎಂದೂ ಗುಡಿಗೆ ಹೋಗಿರಲಿಲ್ಲ. ಭಗವಂತನ ದರ್ಶನ ಮಾಡಿದ್ದೇ ಇಲ್ಲ. ನಿತ್ಯ ಹಾಲು ಕರೆದು ಮೊಸರು ಗಡಿಗೆಯಲ್ಲಿ ತುಂಬಿಕೊಂಡು ಹೋಗಿ ಮಾರಾಟ ಮಾಡಿ ಬಂದು ಅದರಲ್ಲಿ ತಮ್ಮ ಗೃಹಸ್ಥಿ ಜೀವನ ನಡೆಸಿಕೊಂಡು ಹೊರಟಿದ್ದರು. ಆ ಮುಗ್ಧ ಇಬ್ಬರೂ ಗೋಪಿಕೆ ಸ್ತ್ರೀಯರು ಹಿರಿಯರಿಂದ ಒಂದು ಮಾತು ಕೇಳಿದ್ದರು. ಸಾಧು ಸಂತರ ಜೋಳಿಗೆಯಲ್ಲಿ ಭಗವಂತ ಇರುತ್ತಾನೆ. ಒಂದು ದಿನ ಈ ಇಬ್ಬರು ಹಾಲು ಮೊಸರು ಮಾರಿ ಬರುವಾಗ ಯಮುನೆಯ ದಡದ ಹತ್ತಿರ ಬಂದರು. ಅಲ್ಲಿ ನೋಡಿದರೆ ಆ ಸನ್ಯಾಸಿಯು ತನ್ನ ಜೋಳಿಗೆಯನ್ನು ಗಿಡದಲ್ಲಿ ನೇತು ಹಾಕಿ ಸಂಧ್ಯಾವಂದನೆ ಮಾಡಲು ಪೂರ್ವ ತಯಾರಿ ಸ್ನಾನಕ್ಕೆ ಇಳಿದಿದ್ದನು. ಈ ಇಬ್ಬರು ಗೋಪಿಕಾ ಸ್ತ್ರೀಯರು ಗಿಡದಲ್ಲಿ ನೇತು ಹಾಕಿದ ಜೋಳಿಗೆ ಹತ್ತಿರ ಬಂದು ಭಗವಂತ ಹೇಗಿದ್ದಾನೆ, ಕಾಣಲು ಹೇಗೆ ಕಾಣುತ್ತಾನೆ, ಈ ಜೋಳಿಗೆಯಲ್ಲಿ ಹೇಗಿರುವ ಎಂಬ ಕುತೂಹಲದಿಂದ ಜೋಳಿಗೆಯನ್ನು ಕೈಯಲ್ಲಿ ಹಿಡಿದು ನೋಡೇ ನೋಡಿದರು. ಭಗವಂತ ಮಾತ್ರ ಅವರಿಗೆ ಕಾಣಲೇ ಇಲ್ಲ. ಆಗ ಅವರ ದೃಷ್ಟಿ ಒಂದು ಡಬ್ಬದ ಮೇಲೆ ಬಿತ್ತು. ಡಬ್ಬಿಯನ್ನು ತೆಗೆದು ನೋಡಿದರೆ ಕೈಯಲ್ಲಿ ಉಂಡಿ ಹಿಡಿದ ಬಾಲಕೃಷ್ಣನ ಚಿಕ್ಕದಾದ ಅದ್ಭುತ ಪ್ರತಿಮೆ ಇತ್ತು. ಒಬ್ಬ ಗೋಪಿಕೆ ಹೇಳಿದಳು, ಇವನೇ ಭಗವಂತ. ಇನ್ನೊಬ್ಬಳು ಹೇಳಿದಳು, ಈ ಸನ್ಯಾಸಿ ಎಷ್ಟೊಂದು ನಿರ್ದಯವಾಗಿದ್ದಾನೆ, ಭಗವಂತನನ್ನು ಡಬ್ಬದಲ್ಲಿ ಬಂಧಿಸಿಟ್ಟಿದ್ದಾನೆ. ನೋಡು ಹೇಗೆ ಅವನ ಕೈಕಾಲುಗಳು ಸೊಟ್ಟಗೆ ಆಗಿದ್ದಾವೆ. ಮೊದಲನೆಯವಳು ಹೇಳಿದಳು, ಪುಣ್ಯಾತ್ಮ ಬಂದಿಯಾಗಿದ್ದಾನಲ್ಲ, ಕೈಕಾಲು ಆಡಿಸಲು ಡಬ್ಬದಲ್ಲಿ ಜಾಗವೇ ಇಲ್ಲ ಅವನಿಗೆ, ಹೀಗಾಗಿ ಅವನ ಕೈಕಾಲು ಸೊಟ್ಟಗೆ ಇರಬಹುದು. ಇಬ್ಬರೂ ಆ ಪ್ರತಿಮೆಯನ್ನು ಎತ್ತಿಕೊಂಡು, ಭಗವಂತನೇ, ಈಗ ನೀನು ಚಿಂತಿಸಬೇಡ, ನಿನ್ನ ಕೈಕಾಲುಗಳನ್ನು ಚಾಚಿ ಸರಿ ಮಾಡಿಕೊ, ನಾವು ನಿನಗೆ ಹಾಲು ಮೊಸರನ್ನು ತಿನ್ನಿಸುತ್ತೇವೆ, ನಿನಗೆ ಹಸಿವು ಕೂಡ ಬಹಳ ಇರಬೇಕು ಎಂದರು. ಇಬ್ಬರೂ ಭಗವಂತನ ಮೂರ್ತಿಯನ್ನು ಅವನ ಕೈಕಾಲುಗಳನ್ನು ಹಿಡಿದು ನೆಟ್ಟಗೆ ಮಾಡತೊಡಗಿದರು. ಭಗವಂತನಿಗೆ ಅವರ ಸರಳತೆಯ ಮೇಲೆ ಆನಂದವಾಯಿತು. ಆತ ನಸುನಕ್ಕ. ಸೊಟ್ಟಗಿದ್ದ ಅವನ ಕೈಕಾಲು ನೆಟ್ಟಗೆ ಮಾಡಲು ಹೋಗಿ ಅವರು ಸುಸ್ತಾದರು. ಸೋತಿರಲಿಲ್ಲ. ಅವರ ಮುಂದೆ ಆ ಬಾಲಕೃಷ್ಣನಿಗೆ ಸೋಲಬೇಕಾಯಿತು. ನೋಡು ನೋಡುತ್ತಿರುವಂತೆ ಉಂಡೆ ಬಾಲಕೃಷ್ಣನ ಮೂರ್ತಿ ಗೋಪಿಕೆ ಸ್ತ್ರೀಯರ ಮನದಿಚ್ಛೆಯಂತೆ ಸೊಟ್ಟಗಿದ್ದುದು ನೆಟ್ಟಗಾಯಿತು. ಬಾಲಕೃಷ್ಣ ನೆಟ್ಟಗೆ ಎದ್ದು ನಿಂತ. ಇಬ್ಬರೂ ಗೋಪಿಕೆ ಸ್ತ್ರೀಯರು ಭಗವಾನ್ ಕೃಷ್ಣನನ್ನು ಎತ್ತಿ ಒಯ್ದು ಯಮುನೆಯಲ್ಲಿ ಸ್ನಾನ ಮಾಡಿಸಿದರು ಮತ್ತು ಮೊಸರನ್ನು ತಿನ್ನಿಸಿದರು. ಆಮೇಲೆ ಹೇಳಿದರು, ಈಗ ಮಲಗಿಕೋ, ವಿಶ್ರಾಂತಿ ಪಡೆ. ನೆಟ್ಟಗಾದ ಮೂರ್ತಿ ಆ ಡಬ್ಬದಲ್ಲಿ ಹೋಗಲೇ ಇಲ್ಲ. ಅಲ್ಲಿಯವರೆಗೆ ಆ ಸನ್ಯಾಸಿಯು ಬಂದು ಬಿಟ್ಟ. ಇಬ್ಬರೂ ಗೋಪಿಕೆ ಸ್ತ್ರೀಯರು ಭಯದಿಂದ ಓಡಿ ಹೋದರು. ಸನ್ಯಾಸಿ ಯೋಚಿಸಿದ, ಏನೋ ತೆಗೆದುಕೊಂಡು ಓಡಿ ಹೋದರೆಂದು ಕಾಣುತ್ತೆ. ಅವನು ಸಹ ಅವರ ಹಿಂದೆ ಓಡಿದ. ಆದರೆ ಅವರ ಬಳಿ ತಲುಪಲು ಆಗಲಿಲ್ಲ. ಮರಳಿ ಬಂದು ಜೋಳಿಗೆಯನ್ನು ತೆರೆದು ನೋಡಿದಾಗ ಭ್ರಾಂತನಾಗಿ ಬಿಟ್ಟನು. ಉಂಡೆ ತಿನ್ನುವ ಬಾಲಕೃಷ್ಣನು ಎದ್ದು ನಿಂತು ಮುಗುಳ್ನಗುತ್ತಿತ್ತು. ಸನ್ಯಾಸಿಗೆ ಎಲ್ಲವೂ ತಿಳಿಯಿತು. ಅವನು ಭಗವಂತನ ಚರಣದ ಮೇಲೆ ಬಿದ್ದು ಅಳತೊಡಗಿದನು. ಆತ ಆ ಗೋಪಿಕೆ ಸ್ತ್ರೀಯರನ್ನು ಹುಡುಕುತ್ತಾ ಅವರ ಮನೆಗೆ ಹೋದ. ಅವರ ಚರಣಗಳನ್ನು ಹಿಡಿದು ಅಳತೊಡಗಿದ. ನೀವಿಬ್ಬರೂ ಧನ್ಯರಿದ್ದೀರಿ. ನಿಮ್ಮ ಕಾರಣದಿಂದ ಇವತ್ತು ನನಗೂ ಭಗವಂತನ ದರ್ಶನವಾಯಿತು. ಜೀವನಪೂರ್ತಿ ಅವನನ್ನು ಡಬ್ಬದಲ್ಲಿ ಬಂದಿ ಮಾಡಿ ಊರಿಂದೂರಿಗೆ ಓಡಾಡುತ್ತಾ ಕಾಲ ಕಳೆದೆ. ಆದರೆ ನಿಮ್ಮಷ್ಟು ಸರಳ ಆಗಲೇ ಇಲ್ಲ. ಗೋಪಿಕೆ ಸ್ತ್ರೀಯರು ಅವನ ಮೇಲೆ ಅಚ್ಚರಿಗೊಂಡರು. ಮೌನವಾಗಿ ನಿಂತಿದ್ದರು. ಕಥೆಯ ಭಾವ: ತೋರಿಕೆಯ ಭಕ್ತಿಗಿಂತಲೂ ಸರಳ ಭಕ್ತಿಯೇ ಶ್ರೇಷ್ಠ. ಅಷ್ಟೇ ಅದು ಮಹತ್ವಪೂರ್ಣವಾಗಿದೆ. ಭಗವಂತ ಭಾವ ಮತ್ತು ಸರಳತೆಯ ಮೇಲೆ ಪ್ರಸನ್ನನಾಗುತ್ತಾನೆ. ನಾವು ಜೀವನದಲ್ಲಿ ಸರಳತೆಯ ಹೊಂದುವುದಿಲ್ಲ. ಇದೇ ನಮ್ಮ ವಿಡಂಬನೆಯಾಗಿದೆ. ಜೈ ಶ್ರೀಕೃಷ್ಣ. ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಇದನ್ನು ಬೇರೆಯವರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.